ಹೊಸ ವಿಡಿಯೋಗೆ ಸುಸ್ವಾಗತ. ಈಗ ಒಂದು ರೆಸಾರ್ಟ್ ಇದೆ, railway station, Badami railway station road ದಾಟಿ ಬಾಗಲಕೋಟೆ ಹೋಗೋ ರೋಡಿಗೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತೇಳಿ. ನೋಡಿ, ವಿಲೇಜ್ ಹೋಮ್ ಸ್ಟೇ ಅಂತೇಳಿ ರೆಸಾರ್ಟು. ವೆಜ್ಜು ನಾನ್ ವೆಜ್ಜು ಎರಡೂ ಅವೈಲೇಬಲ್ ಇದೆ. ಫ್ಯಾಮಿಲಿ ರೆಸ್ಟೋರೆಂಟು ಮತ್ತು ಹೊಸ ಹೊಸ ವಿಲ್ಲಾಸ್ ಮಾಡಿದಾರಂತೆ. ಹೊಸ ರಿಸೆಪ್ಷನ್ ಮಾಡಿದ್ದಾರೆ. ಇದು ಮುಂದೆ ಇವಾಗ ರೀಸೆಂಟಾಗಿದೆ ಮಾಡಿದ್ದಾರೆ. ಅದು ಹಿಂದೆ ಹಳೇದಾಗಿದೆ, ಅಂದರೆ ಬ್ಯಾಕ್ ಸೈಡ್ ಇದೆಯಲ್ಲ, ಅದಕ್ಕೆ ಅದನ್ನು ಫುಲ್ ಇದನ್ನು ಮಾಡಿದ್ದಾರೆ. ಇದು ಹೊಸದು ಮಾಡಿರೋದು ಇವೆ. ಯಾವ ಥರ ಇದೆ ನೋಡಿ. ಅವಾಗ ಆ ಥರ ಇತ್ತು, ಇವಾಗ ಥರ ಹಂಚಿನ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಒಂದ್ಸಲ ಬನ್ನಿ, ವಿಸಿಟ್ ಮಾಡಿ ನೋಡಿ ಯಾವ ಥರ ಇದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಲಾಕ್ ಆಗಿದೆ ಅದು. ಲೈಟ್ ಇಲ್ಲ. ಓ, ಈ ಥರ ಇದೆ. ಸಿಂಗಲ್ ಇದು. ಇದು ನಾವಿರೋದು. ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅಂತೇಳಿ. ಇದು ಡಬಲ್ ಬೆಡ್ ಇದೆ. ಅಂದರೆ ವಾಶ್ರೂಮು, ಶವರು, ಗೀಸರ್ ಎಲ್ಲ ಇದೆ. ಚೆನ್ನಾಗಿದೆ, ಫುಲ್ ಹೈಜೀನ್ ಇದೆ. ಅಲ್ಟಿಮೇಟ್ ಆಯ್ತು ಇದು ಅಂತ ನಂಗೆ ತುಂಬ ಲೈಕ್ ಆಗಿದ್ದು. ಅವಾಗಲೇ ಲೈಕ್ ಆಗಿದೆ, ಇವಾಗಂತೂ ಫುಲ್ ಅಲ್ಟಿಮೇಟ್ ಇದೆ. ಬನ್ನಿ ನೋಡೋಣ ಒಳಗಡೆ ಹೋಗಿ. ಬನ್ನಿ ಲೈಟ್ ಹಾಕೋಣ. ನೋಡಿ ಫ್ರೆಂಡ್ಸ್, ಹೇಗಿದೆ ಫುಲ್ ತಟ್ಟು, ತುಂಬ ಚೆನ್ನಾಗಿದೆ. ನನಗಂತೂ ಇದು ಭಾಳ ಲೈಕ್ ಆಯಿತು. ಬಾತ್ರೂಮ್ ಗೀತ್ರೂಮ್ ಎಲ್ಲ ಹೈಜೀನ್ ಇದೆ. ಒಂದ್ಸಲ ಬಂದು ವಿಸಿಟ್ ಮಾಡಿ ಇಲ್ಲಿ. ಒಂಥರ ಎಲ್ಲೇ ಬೇರೆ ಕಡೆ ಹೋದಂಗೆ ಸ್ವರ್ಗ ಫೀಲ್ ಆಗುತ್ತೆ ಇಲ್ಲಿ ಪ್ಲೇಸು. ಇದೇ ರೀತಿ ಸೇಮ್ ಇದೆ ನಾಲ್ಕು, ಇವು ನಾಲ್ಕು ಸೇಮ್ ಇದೆ. 1 2 3 4. ಇವೆರಡು ಡಬಲ್ ಡಬಲ್ ಕಾಟ್ ಇದೆ, ಇವು ಮೂರು ಸಿಂಗಲ್ ಕಾಟ್ ಇದೆ. ಇದೇ ಹೊಸದಾಗಿರೋದು, ಇವಾಗ ಪ್ರೆಸೆಂಟ್ ಆಗಿರೋದು ಇವೆ. ಇವಾಗಿನ ಸ್ವಿಮ್ಮಿಂಗ್ ಪೂಲ್ ರೆಡಿ ಆಗ್ತಿದೆ. ಸ್ವಿಮ್ಮಿಂಗ್ ಪೂಲ್ ಏನೋ ಆಗಬೇಕು, ಇನ್ನೊಂದು 6 ಮಂತ್ಸ್ ಆಗುತ್ತೆ. ಸ್ವಿಮ್ಮಿಂಗ್ ಪೂಲ್ ರೆಡಿ ಆಗ್ತಿದೆ. ಆ ಕಡೆ ಬೇಕಂದರೆ ಅಲ್ಲಿ ಒಂದಿಷ್ಟು ರೂಮ್ ಇದೆ. ಇಲ್ಲಿ ಇನ್ನೂ ಎರಡು ಒಂದು ಮೂರು ನಾಲ್ಕು ರೂಮ್ ಇದೆ ಒಳಗಡೆ. ಫುಲ್ಲು ಮಸ್ತಾಗಿದೆ ರಿಸೆಪ್ಷನ್. ನೋಡಿ, ಪೇಂಟಿಂಗ್ ಅಂತೂ ಅಲ್ಟಿಮೇಟ್ ಪೇಂಟಿಂಗ್ ಆಗಿದೆ ಇಲ್ಲಿ. ಈ ಪೇಂಟಿಂಗೇ ನಂಗೆ ಲೈಕ್ ಆಗಿರೋದು. ಇಲ್ಲೊಂದು ಪೇಂಟಿಂಗ್, ಇಲ್ಲೊಂದು ಪೇಂಟಿಂಗ್, ತುಂಬ ಚೆನ್ನಾಗಿದೆ ಇದು. ಇಲ್ಲಿ ನಾಲ್ಕು ರೂಮ್ ಇದೆ. ಇಲ್ಲಿದೆ ನೋಡಿ, ಇದು ಹಳೇದು ರೂಮು. ಇದು ಚೆನ್ನಾಗಿದೆ ತುಂಬ. ಕಬೋರ್ಡ್ ಗಿಬೋರ್ಡ್ ಎಲ್ಲ ಇದೆ. ಅಂದರೆ ಸಿಂಗಲ್ ಡಬಲ್ ಇದೆ. TV, fan ಎಲ್ಲ ಇದೆ.
ಹೊರಗಡೆ ಅಂತೂ ಫೋನ್ ಇಟ್ಟಿದ್ದಾರೆ, ಟೆಲಿಫೋನು. ಹಲೋ, ಫುಲ್ಲು ನೀರು ಹೋಗ್ಬಿಟ್ಟಿದೆ. ಹಲೋ, ಎಲ್ಲಿದ್ದೀರಿ? ರೈಲ್ವೆ ಇಲ್ಲೇ ಪಕ್ಕದಲ್ಲೇ ಹೋಗ್ತಿದೆ ನೋಡಿ. ಈ ಪ್ಲೇಸ್ ಅಂದ್ರೆ ಅಲ್ಟಿಮೇಟ್ ಇದೆ. ಫುಲ್ಲು ಗಿಡ ಹಚ್ಚಿದ್ದಾರೆ, ಇಲ್ಲಿ ತುಳಸಿ ಕಟ್ಟಿ ಹಚ್ಚಿದ್ದಾರೆ. ಗೋಬಿ ಮಂಚೂರಿ ತಿನ್ನಾಕತ್ತಾನ ನಮ್ಮ ವಿಷ್ಣು ಅಣ್ಣನ ಹೇಳೋ ತಿನ್ನತಾನ. ಟೇಸ್ಟ್ ಹೆಂಗೈತೆ ಕೇಳಂತೇಳಿ.
ಓಕೆ, ಗುಡ್, ಮಸ್ತ್ ಐತೆ, ಅಡ್ಡಿಲ್ಲ.
ಚೆನ್ನಾಗಿದೆ.
ಚೆನ್ನಾಗಿದೆ, ಪ್ರಾಬ್ಲಮ್ ಇಲ್ಲ.
ದಾಲ್ ತಡ್ಕ ಆ್ಯಂಡ್ ಚಪಾತಿ ಆ್ಯಂಡ್ ರೊಟ್ಟಿ. ಹಾಗೈತೆ ಮಹೇಂದ್ರಣ್ಣ ಚಪಾತಿ ದಾಲ್ ತಡ್ಕ?
ಚೆನ್ನಾಗಿದೆ, ಕ್ಲೈಮೇಟ್ ಚೆನ್ನಾಗಿ, ಬಿಸಿ ಬಿಸಿ ಚೆನ್ನಾಗಿದೆ.
ಮಹೇಂದ್ರಣ್ಣ, ವಿಷ್ಣು ಅಣ್ಣ ರೊಟ್ಟಿ.
ಓಕೆ, ಅವರು ಚಪಾತಿನ ಹಾಕ್ತಾರೆ, ನಾ ಜೋಳ ರೊಟ್ಟಿ ಮಾಡ್ತೀನಿ. ಜೋಳ ರೊಟ್ಟಿ ಜೊತೆ ದಾಲ್ ತಡ್ಕ ಕಾಂಬಿನೇಷನ್ ಫಸ್ಟ್ ಕ್ಲಾಸ್.
ಇವ್ರು ನಮ್ಮ ಭಟ್ರು. ನಮ್ಮ ರೆಸಾರ್ಟ್ ಓನರ್ ಮಾತಾಡ್ತಾರೆ sir, YR Patil sir. Sir, resort ಬಗ್ಗೆ ಹೇಳಿ ಸರ್ ಒಂದು ಸ್ವಲ್ಪ.
ಸರ್ ನಮಸ್ಕಾರ, ನಾವು YR Patil ಅಂತೇಳಿ, ನಮ್ಮದು ವಿಲೇಜ್ ಹೋಮ್ ಸ್ಟೇ ಅಂತೇಳಿ.
ಹಾಂ ಸರ್.
ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು. ಆಮೇಲೆ ಸಾಕಷ್ಟು ಹೋಮ್ ಸ್ಟೇಗಳು ಅದಾವು, ಬಟ್ ಇಲ್ಲಿ ಬಾದಾಮಿ ತಾಲೂಕಿನಾಗ ಇರೋದು ಕಡಿಮೆ, ಅತಿ ವಿರಳ. ಆದ್ರೆ ನಮ್ಮದು ಸ್ಪೆಷಲ್ ಏನಂದರೆ ಬೇರೆ ಬೇರೆ ಒಂದು ರೂಮ್ಸ್ ಅದ, ನಮ್ಮ ಕಾಟೇಜ್ ಅದಾವು, ಆಮೇಲೆ ಹಂಚಿಂದ ಇದೆ ಅದ, ಆಮೇಲೆ ಸ್ಮಾಲ್ ರೂಮ್ಸ್ ಅದಾವು. ಅಗದಿ ಸಣ್ಣ ಒಂದು ಇದ್ರೊಳಗೂ ನಾವು ಏನು ಗೆಸ್ಟ್ಗಳಿಗೆ ಸ್ವಲ್ಪ ರೇಟ್ನೊಳಗೂ ನಾವು ಕೊಡೋಕೆ ನಮಗಲ್ಲಿ ಅವಕಾಶ ಇದೆ. ಆಮೇಲೆ ಫೈರ್ ಕ್ಯಾಂಪ್ ಇದೆ, ಹಾಂ, ನೈಟ್ ಫೈರ್ ಕ್ಯಾಂಪ್ ಇದೆ.
ನೈಟ್ ಫೈರ್ ಕ್ಯಾಂಪ್.
ಆಮೇಲೆ ಮ್ಯೂಸಿಕ್ ಸಿಸ್ಟಮ್ ಇದೆ. ಆಮೇಲೆ ನಾವು ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಈಗ ಗೆಸ್ಟ್ಗಳು ಏನು ಬರ್ತಾರೆ, ರೂಮ್ನಲ್ಲಿ ಇರ್ತಕ್ಕಂಥ ಜಾಸ್ತಿ ಇದು ಇರ್ತದೆ. ಬಟ್ ಈಗ ಇತ್ತೀಚೆಗೆ ಗೆಸ್ಟ್ಗಳು ಭಾಳ ಈಗ ನ್ಯಾಚುರಲ್ ಆಗಿ ನಮ್ಮದು ಫಾರ್ಮ್ನಲ್ಲಿ ಅದ, ಹೊಲದಲ್ಲಿ ಇದೆ, ತೋಟದಲ್ಲಿ.
ಹಾಂ ಸರ್.
ಇದು ಒಂದು ಫಾರ್ಮ್ ಹೌಸ್ನಲ್ಲಿ ಇದ್ದರಿಂದ ಜಾಸ್ತಿ ನಮ್ಮದು ಇಲ್ಲಿ ಬೇಡಿಕೆ ಇದೆ ಎಲ್ಲ.
ಹಾಂ ಸರ್.
ಹಿಂಗಾಗಿ ನ್ಯಾಚುರಲ್ ಆಗಿ ಕ್ಲೈಮೇಟ್ ಒಂಥರ ಗೋವಾ ಮತ್ತು ಏನದಲ್ಲ ಆ ಥರ ಒಂದು ಒಂದು ವಾತಾವರಣ ನಮ್ಮಲ್ಲಿ ಇದ್ದಿದ್ದರಿಂದ ಜಾಸ್ತಿ ಬರ್ತವೆಲ್ಲ.
ಕೋಲ್ಡ್ ಕ್ಲೈಮೇಟ್ ಚೆನ್ನಾಗಿದೆ.
ಓಕೆ.
ಹೀಗಾಗಿ ಇನ್ನೂ ಜಾಸ್ತಿ ಬಂದು ಆಮೇಲೆ ತಾವು ಏನು ನಮ್ಮ ಬಗ್ಗೆ ಏನೋ ಇಲ್ಲಿ ಬಂದು ಇದನ್ನು ಮಾಡ್ತಿರಲ್ಲ, ಜಾಸ್ತಿ ನಮಗೆ ಭಾಳ ಖುಷಿ ಅನಿಸುತ್ತೆ.
ಓಕೆ.
ಆಮೇಲೆ ಗೆಸ್ಟ್ಗಳಿಗೆ ನಾವು ಇನ್ನೂ ಹೆಚ್ಚಿನ ನಾವು ಕಡಿಮೆ ರೇಟ್ನಾಗ ಕೊಡೋದ್ರಿಂದ ಗೆಸ್ಟ್ಗಳು ಇನ್ನೂ ಹೆಚ್ಚಿನ ರೀತಿ ಬಂದರೂ ನಾವು ನಮ್ಮದೊಂದು ಏನು ರೂಮ್ಸು ಉಪಯೋಗ ತಗೊಳ್ಳಿ ಅಂತ ತಮ್ಮ ಮುಖಾಂತರ ವಿನಂತಿ.
ಓಕೆ.
ತಾವು ಇದೇ ರೀತಿಯಾಗಿ ನಮ್ಮದು ಹೋಮ್ ಸ್ಟೇ ನಮ್ಮದು ಒಂದೇ ಅಲ್ಲ, ಬೇರೆ ಬೇರೆ ಈಗ ಸಣ್ಣ ಪುಟ್ಟ ಉದ್ಯಮಿ ಮಾಡ್ತಿರಲ್ಲ ಅಂಥವ್ರಿಗೆ ನೀವೆಲ್ಲ ಸಪೋರ್ಟ್ ಮಾಡಿದರೆ ಅವರು ಒಂದು ಅನುಕೂಲ ಆಗ್ತದೆ ಅಂತ ತಮಗೆ ವಿನಂತಿ ಮಾಡ್ತೀನಿ.
Thank you sir.
ಧನ್ಯವಾದ.
Thank you sir.